ಗೊಜ್ಜು ಮಾಡೋದಕ್ಕಾಗಿ ನಾನು ಅರ್ಧ ಕೆ ಜಿಯಷ್ಟು ಟೊಮೊಟೊ ಹಣ್ಣು ತೊಗೊಂಡಿರೋದು. ಫುಲ್ಸೆ ಕೆಂಪಗಿರುವಂಥ ಟೊಮೊಟೊ ಹಣ್ಣು ತೊಗೋಬೇಕು. ಎಷ್ಟು ಕೆಂಪಗಿರುತ್ತಲ್ವ ಅಷ್ಟೇ ಚೆನ್ನಾಗಿ ಅದು ಗೊಜ್ಜು ಕೂಡ ಸೂಪರಾಗಿ ಹುಳಿ ಹುಳಿಯಾಗಿರುತ್ತೆ. ನಾನಿವತ್ತು ನಾಟಿ ಟೊಮೊಟೊ ಹಣ್ಣು ತೊಗೊಂಡಿರೋದು, ಅದಕ್ಕಾಗಿ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ ಅದು. ಅದಕ್ಕಾಗಿ ಹುಳಿ ಇದ್ದರೆ ಟೊಮೊಟೊ ಗೊಜ್ಜು ಸಖತ್ತಾಗಿರುತ್ತೆ. ನೀವು ಬೇಕಂದರೆ ನೀವು ಆ ರೀತಿ ಕೂಡ ತೊಗೋಬೋದು. ಆದರೂ ಕೂಡ ಟೊಮೊಟೊ ಗೊಜ್ಜಿಗೆ ಇದೇ ಟೊಮೊಟೊ ಚೆನ್ನಾಗಿರುತ್ತೆ, ಅದಕ್ಕಾಗಿ ಈ ರೀತಿ ಮಾಡ್ಕೊಳ್ಳಿ ನೀವು ಕೂಡ. ನಾನೀಗ ಟೊಮೊಟೊ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡಿದ್ದೆ. ತೊಳ್ಕೊಂಡಿರೋ ಟೊಮೊಟೊ ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ, ಸಣ್ಣ ಸಣ್ಣವಾಗಿ ಕಟ್ ಮಾಡ್ಕೋಬೇಡಿ. ನಾನು ಉದ್ದುದ್ದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಇವತ್ತು ನಾನು ಟೊಮೊಟೊ ಗೊಜ್ಜು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೀನಿ, ಸೂಪರಾಗುತ್ತೆ. ಅದನ್ನು ಕೂಡ ಒಂದೇ ನಿಮಿಷದಲ್ಲಿ ನೋಡಿ, 1ರಿಂದ 3 ನಿಮಿಷದಲ್ಲಿ ಸಾಕೇ ಸಾಕು, ಸೂಪರಾಗಿ ಗೊಜ್ಜು ರೆಡಿ ಆಗುತ್ತೆ ನೋಡಿ. ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಎಲ್ಲನೂ ಕೂಡ ಟೊಮೊಟೊ ಕಟ್ ಮಾಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರಾ ಅಷ್ಟು ಟೊಮೊಟೊ ಹಣ್ಣು ತೊಗೋಬೋದು. ನಾನು ಇಷ್ಟೆಲ್ಲ ಟೊಮೊಟೊ ಕಟ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿ ತೊಗೋಬೇಕಾಗತ್ತೆ. ಇಲ್ಲಿ ನಾನು ಆಲ್ರೆಡಿ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೆ. ಚೆನ್ನಾಗಿ ಕುಕ್ಕರ್ ಬಿಸಿ ಆದಮೇಲೆ ಅದರೊಳಗಡೆ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಮಾತ್ರ ಸ್ವಲ್ಪ ಜಾಸ್ತಿನೇ ಇರಲಿ. ಗೊಜ್ಜು ಅಂದಮೇಲೆ ಸ್ವಲ್ಪ ಅದು ನಾವು ನೀರು ಹಾಕ್ದೇ ಮಾಡ್ತೀವಿ, ಅದು ಚೆನ್ನಾಗಿರುತ್ತೆ. 2 ದಿವಸದ್ದು ಕೂಡ ಆ ರೀತಿ ಇರುತ್ತೆ ಅದು. ಈಗ ನಾನು ಅದಕ್ಕೆ ಎಣ್ಣೆ ಎಷ್ಟು ಹಾಕ್ಕೊಂಡಿದ್ದೆ ಅಂದರೆ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಸ್ವಲ್ಪ ಬಿಸಿ ಆದ ತಕ್ಷಣ ನಾನು ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗ್ತಾ ಇರುವಾಗ ಹಾಗೆ ಸ್ವಲ್ಪನೇ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಾದಮೇಲೆ ನಾನು ಅದಕ್ಕೆ ಸುಲಿದಿರುವಂಥ ಬೆಳ್ಳುಳ್ಳಿ, ಒಂದು ಪೂರ್ತಿ ಒಂದು ಬೆಳ್ಳುಳ್ಳಿ ಗಡ್ಡೆ ಇರುತ್ತಲ್ವ, ಚೆನ್ನಾಗಿ ಸುಲಿದಿಟ್ಕೊಂಡಿದ್ದೆ, ಅದು ಪೂರ್ತಿ ಹಾಕ್ಕೊಂಡಿರೋದು. ಆಮೇಲೆ ಒಂದು 3 ಒಣಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು, ಇವೆಲ್ಲನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಬೆಳ್ಳುಳ್ಳಿ ಎಲ್ಲನೂ ಫ್ರೈ ಆಗಬೇಕು. ನಾನು ಬೆಳ್ಳುಳ್ಳಿ ಸ್ವಲ್ಪ ಕೂಡ ಕುಟ್ಟಿಲ್ಲ, ಹಾಗೆ ಹಾಕ್ಕೊಂಡಿರೋದು, ಅಪ್ಪಟನೇ ಹಾಕ್ಕೊಂಡಿರೋದು. ಅದೇನಾಗುತ್ತೆ ಅಂದರೆ ಒಂಥರ ಬಾಯಲ್ಲಿ ತಿನ್ನೋದಕ್ಕೆ ಅಪ್ಪಟ ಸಿಕ್ಕಿದ್ರೆ ಸೂಪರಾಗಿರುತ್ತೆ ಒಂಥರ ಟೇಸ್ಟು. ಹಾಗಾಗಿ ಅಪ್ಪಟ ಹಾಕ್ಕೊಂಡಿರೋದು. ಈ ಎಲ್ಲನೂ ಕೂಡ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡ್ತಾಯಿದ್ದೀನಿ ಬೆಳ್ಳುಳ್ಳಿ ಎಲ್ಲನೂ. ಆಮೇಲೆ ಅದಕ್ಕೆ ಒಂದು ಚಿಟಿಕೆ ಅಷ್ಟು ಅರಶಿನ ಹಾಕ್ಕೊಂಡಿದ್ದೆ. ಅರಶಿನ ಕೂಡ ಹಾಕ್ಕೊಂಡು ಕಲಿಸ್ಕೊಂಡಾದಮೇಲೆ ನಾನು ಈಗ ಟೊಮೊಟೊ ಹಣ್ಣು ಕಟ್ ಮಾಡಿರೋಂಥ ಟೊಮೊಟೊ ಹಣ್ಣು ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಕೂಡ ಕಲಿಸ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಹನಿನೂ ಕೂಡ ನೀರು ಹಾಕಬೇಡಿ. ಒಂದು ಹನಿನೂ ಕೂಡ ನೀರು ಹಾಕಿದ್ರೂ ಕೂಡ ತುಂಬಾ ಸಖತ್ತಾಗಿ ಇದು ಗೊಜ್ಜು ರೆಡಿ ಆಗುತ್ತೆ, ತೋರಿಸ್ತೀನಿ. ಈಗ ನೋಡಿ ಚೆನ್ನಾಗಿ ಎಲ್ಲನೂ ಕೂಡ ಟೊಮೊಟೊ ಹಣ್ಣು ಕಲಿಸ್ಕೊಂಡಿದ್ದೀನಿ ಪೂರ್ತಿ. ಈಗ ಕಲಿಸ್ಕೊಂಡಾದ್ಮೇಲೆ ನಾನು ಅದಕ್ಕೆ ಎಷ್ಟು ಬೇಕು ಖಾರ ನೋಡಿಕೊಂಡು ಖಾರ ಹಾಕ್ಕೊಳ್ಳಿ. ಸ್ವಲ್ಪ ಟೊಮೊಟೊ ಗೊಜ್ಜು ಉಪ್ಪು ಖಾರ ಒಂಥರ ಬಾಯಿಗೆ ರುಚಿ ಇರುವ ರೀತಿ ಇದ್ರೇ ರುಚಿ ಬರುತ್ತೆ. ಅದಕ್ಕಾಗಿ ಖಾರ ಮತ್ತು ಉಪ್ಪು ಚೆನ್ನಾಗಿ ಹಾಕ್ಕೊಳ್ಳಿ ಟೇಸ್ಟ್ ರೀತಿ. ಆಮೇಲೆ ಸ್ವಲ್ಪ ನಾನು ಧನಿಯಾ ಪೌಡ್ರ್ ಹಾಕ್ಕೊಂಡಿರೋದು. ಈಗ ಎಲ್ಲನೂ ಕೂಡ ಹಾಕ್ಕೊಂಡಿರೋ ಮಸಾಲೆ ಎಲ್ಲ ಚೆನ್ನಾಗಿ ಕಲಸ್ಕೊಂಡ್ಬಿಡಿ. ಚೆನ್ನಾಗಿ ಕಲಸ್ಕೊಂಡು ಈಗ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿರೋದಂತ. ಈ ಫುಲ್ಸೆ ಎಲ್ಲನೂ ಕೂಡ ಕಲಸ್ಕೊಂಡಾದ್ಮೇಲೆ ನಾನು ಕುಕ್ಕರ್ ಮುಚ್ಚಿ ಒಂದು ವಿಸಿಲ್ ತೆಗಿತೀನಿ.
ಒಂದು ವಿಸಿಲ್ ಆದಮೇಲೆ ನೋಡ್ಬೋದು, ಸಖತ್ತಾಗಿ ಟೇಸ್ಟಿಯಾಗಿರುವಂಥ ನೋಡಿ ಎಣ್ಣೆ ಎಲ್ಲ ಎಷ್ಟು ಮೇಲೆ ಬಂದಿರುವಂಥ ಟೊಮೊಟೊ ಗೊಜ್ಜು ರೆಡಿಯಾಗಿದೆ ನೋಡಿ ಸ್ನೇಹಿತರೆ. ಈಗ ಇದಕ್ಕೆ ನಾನು ಏನು ಅಂದರೆ ನಿಮಗೆ ಇಷ್ಟ ಇದ್ದರೆ ಒಂದು ನೀವು ಅದರೊಳಗಡೆ ಆ್ಯಡ್ ಮಾಡ್ಕೋಬೋದು, ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಏನಪ್ಪ ಅಂತ ಹೇಳ್ತೀನಿ ಬನ್ನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಸೂಪರಾಗಿರುತ್ತೆ ಇದು. ನಾನು ಇದಕ್ಕೆ ಏನು ಆ್ಯಡ್ ಮಾಡ್ತಾಯಿದ್ದೀನಿ ಅಂತಂದರೆ, ನಾವು ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಾನು ಇದಕ್ಕೆ ಗುರ್ರಾಳ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಮಚದಷ್ಟು, 1-1.5 ಚಮಚದಷ್ಟು ಗುರ್ರಾಳ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ನಾವು ಹಾಕ್ಕೊಂಡೇ ಹಾಕ್ಕೊಳ್ತೀವಿ, ಹಾಗಾಗಿ ತೋರಿಸಿರೋದು. ನೋಡಿ ಸೂಪರಾಗಿರುವಂಥ ಟೊಮೊಟೊ ಗೊಜ್ಜು ರೆಡಿ ಆಯಿತು. ಒಂದೊಂದು ಬೌಲಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ಅನ್ನಕ್ಕೆ, ರೊಟ್ಟಿ ಎಲ್ಲದಕ್ಕೂ ಕೂಡ ಆಗುವಂಥ ಈ ಟೊಮೊಟೊ ಗೊಜ್ಜು ನೀವು ಕೂಡ ಮಾಡಿಕೊಂಡು ಟೇಸ್ಟ್ ನೋಡಿ ಸ್ನೇಹಿತರೆ. ಇದು ಒಂಥರ ಡಿಫ್ರೆಂಟಾಗಿ ಮಾಡಿದ್ದೀನಿ ನಾನು ಕುಕ್ಕರ್ನಲ್ಲಿ ಇವತ್ತು, ನೋಡಿಕೊಂಡು ಮಾಡ್ಕೊಳ್ಳಿ ಅಂತ ಅಂತ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡೋದಕ್ಕೆ thank you for watching. Bye bye.